ಕಾಡುಗಳ್ಳ ವೀರಪ್ಪನ್ಗೂ ಕೂಡ ಗುರು ಇದ್ನಂತೆ. ಇವನಿಗೆ ಅವನೇ ರೋಲ್ ಮಾಡೆಲ್ ಕೂಡ ಆಗಿದ್ದಂತೆ. ಈ ವಿಚಾರ ಅಚ್ಚರಿ ಅನ್ಸಿದ್ರು ಕೂಡ ಸತ್ಯ. ತಮಿಳುನಾಡು ಸತ್ಯಮಂಗಲದ ದಟ್ಟ ಕಾಡಿನಲ್ಲಿ ಅಡಗಿ ಕುಳಿತು ಸರ್ಕಾರ ಹಾಗೂ ಸಮಾಜಕ್ಕೆ ಕಂಟಕ ಆಗಿದ್ದವನು ಈ Veerappan. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸಿದ Veerappan ಎರಡು ಸಾವಿರದ ನಾಲ್ಕರಲ್ಲಿ ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಆದರೆ ಬದುಕಿದ್ದಷ್ಟು ದಿನಗಳು ಕೂಡ ಆತ ಮಾಡಿದ ಅಪರಾಧಗಳು, ಕೊಲೆಗಳು, ಆಸ್ತಿ ಪಾಸ್ತಿ ನಷ್ಟಗಳು ಅಸಂಖ್ಯಾತ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅಪಹರಿಸಿ ಕರ್ನಾಟಕ ಸರ್ಕಾರಕ್ಕೂ ಕೂಡ ತಲೆನೋವಾಗಿದ್ದ ಇದೇ Veerappan. ಇಂತಹ Veerappan ಬಗ್ಗೆ ಒಂದು ಅಚ್ಚರಿಯ ಸಂಗತಿ ಇದೀಗ ಬಹಿರಂಗ ಆಗಿದೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೌದು, ಕುಖ್ಯಾತ ಕೊಲೆಗಾರ, ದಂತಚೋರ, ಪಾತಕಿ Veerappan ಮಾಡಿರುವಂತಹ ಕೊಲೆಗಳು ಬಹಳಷ್ಟು. ಇಂತಹ Veerappan ಯಾರನ್ನ ತನ್ನ ಗುರು ಅಂದ್ಕೊಂಡಿದ್ದ ಅನ್ನುವಂಥದ್ದೇ ಅಚ್ಚರಿಯ ಸಂಗತಿ. ಸಾಮಾನ್ಯವಾಗಿ ಒಳ್ಳೆಯ ವಿದ್ಯೆ ಬುದ್ಧಿ ಕಲಿಯೋದಕ್ಕೆ ಗುರುಗಳನ್ನ ಆಶ್ರಯಿಸ್ತಾರೆ, ಜೊತೆಗೆ ಅವಲಂಬಿಸಿರ್ತಾರೆ ಕೂಡ. ಆದರೆ Veerappan ತಾನು ಮಾಡ್ತಾ ಇದ್ದಂತಹ ಕೆಟ್ಟ ಕೆಲಸಗಳಿಗೆ ಒಬ್ಬ ಗುರುವನ್ನ ಆರಾಧಿಸುತ್ತಾ ಪ್ರೇರಣೆ ಪಡೆದಿದ್ದ ಅಂತ ಹೇಳಲಾಗಿದೆ. ವೀರಪ್ಪನ್ಗೂ ಕೂಡ ಗುರುಗಳು ಇದ್ರು ಅಂದ್ರೆ ನಾವು ನಂಬಲೇಬೇಕು. ತಮಿಳುನಾಡಿನ ಮೆಟ್ಟೂರು ಡ್ಯಾಂಗೆ ಹತ್ತಿರ ಇರುವಂಥ ಒಂದು ಪುಟ್ಟ ಗ್ರಾಮದಲ್ಲಿ ಅಯ್ಯಂದೊರೈ ಅಲಿಯಾಸ್ ಮಾಂಬಟ್ಟಿಯನ್ ಅನ್ನುವಂಥ ವ್ಯಕ್ತಿಯೊಬ್ಬ ಇದ್ದ. ಈತನೇ ವೀರಪ್ಪನ್ಗೆ ಬಹಳಷ್ಟು ಸ್ಫೂರ್ತಿಯಾಗಿದ್ದಂತೆ. ಅದು ಹೇಗೆ ಗೊತ್ತಾ? ಆತನ ತಂದೆಯ ಪ್ರಾಣ ತೆಗೆದ ಕಿಡಿಗೇಡಿಗಳ ಪ್ರಾಣವನ್ನ ತೆಗೆದು ಪೊಲೀಸರ ಕಣ್ತಪ್ಪಿಸಿಕೊಂಡು ಆತ ಓಡಾಡ್ತಾ ಇದ್ದಂತೆ. ಸಾವಿರದ ಒಂಬೈನೂರ ಐವತ್ತೇಳು ಮೇ ಮೂವತ್ತರ ಒಂದೇ ದಿನದಲ್ಲಿ ಬಹಳಷ್ಟು ಜನರ ಜೀವವನ್ನ ತೆಗೆದು ಆತ ತಲೆಮರೆಸ್ಕೊಳ್ತಾನೆ. ಈ ಘಟನೆಯಿಂದ ಅಂದು ಇಡೀ ತಮಿಳುನಾಡು ಸರ್ಕಾರ ದಿಗ್ಭ್ರಮೆಗೆ ಒಳಗಾಗುತ್ತೆ. ಆತನ ಪತ್ತೆಗೆ ಒಂದು ವಿಶೇಷ ತನಿಖಾ ದಳವನ್ನು ಕೂಡ ರಚನೆ ಮಾಡಿತ್ತು ತಮಿಳುನಾಡು ಸರ್ಕಾರ. ಆದರೆ ಆತ ಯಾರಿಗೂ ಕೂಡ ಸಿಗೋದೇ ಇಲ್ಲ. ಕೊನೆಗೆ ಅನಿವಾರ್ಯವಾಗಿ ಅಂದು ಆತನನ್ನ ಹುಡುಕಿಕೊಟ್ಟವರಿಗೆ ಐದು ಸಾವಿರ ರೂಪಾಯಿ ನಗದು, ಐದು ಎಕರೆ ಜಮೀನು ಹಾಗೂ ಹೊಗೆನಕಲ್ಲಲ್ಲಿ ಮೀನು ಹಿಡಿಯುವಂಥ ಲೈಸೆನ್ಸ್ ಹಾಗೂ ಜೊತೆಗೆ ಒಂದು ಬಂದೂಕನ್ನು ಕೂಡ ಸರ್ಕಾರ ಘೋಷಣೆ ಮಾಡಿರುತ್ತೆ. ಕೊನೆಗೆ ಬಹುಮಾನದ ಆಸೆಗೆ ಆ ಮಾಂಬಟ್ಟಿಯಾನ್ ಅನ್ನುವಂಥ ವ್ಯಕ್ತಿಯನ್ನ ಯಾರೋ ಒಬ್ಬ ವ್ಯಕ್ತಿ ಸರ್ಕಾರಕ್ಕೆ ಹಿಡಿದುಕೊಟ್ಟು ಬಿಟ್ಟ. ಹೀಗಾಗಿ ದಂತಚೋರ, ಕುಖ್ಯಾತ ರೌಡಿ Veerappan ಆ ಮಾಂಬಟ್ಟಿಯಾನ್ ಅನ್ನುವಂಥ ವ್ಯಕ್ತಿಯನ್ನ ತನ್ನ ರೋಲ್ ಮಾಡೆಲ್ ಆಗಿ ಸ್ವೀಕರಿಸ್ತಾನೆ. ಆತನೇ ನನ್ನ ಗುರು ಅಂತ ಹೇಳಿ ಕಂಡ ಕಂಡವರೊಂದಿಗೆ Veerappan ಹೇಳ್ತಾ ಇದ್ದಂತೆ. ಜೀವನದಲ್ಲೂ ಕೂಡ ಆತನಂತೆ ಬಹಳಷ್ಟು ಕೊಲೆಗಳನ್ನ ಮಾಡಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಹಲವು ವರ್ಷಗಳ ಕಾಲ ಸಮಾಜಕ್ಕೆ ಈ Veerappan ಕಂಟಕನಾಗಿದ್ದ. ಈ ದಂತಚೋರ Veerappan ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನುವಂಥ ವಿಚಾರವನ್ನ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.